ಭಾಲ್ಕಿ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಸಾಕಷ್ಟು ಹಾನಿಯಾಗಿರೋ ಪರಿಣಾಮವಾಗಿ ರೈತರಿಗೆ ಪರಿಹಾರ ನೀಡಬೇಕು ಎಂಬ ಕಾರಣಕ್ಕಾಗಿ ಇವತ್ತ ಒಂದು ಹೋರಾಟವನ್ನು ಜಿಲ್ಲಾ ನವ ಚೈತನ್ಯ ಸೇವಾ ಸಮಿತಿ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ತಾಲೂಕು ಆಡಳಿತವೇ ಮಾಹಿತಿ ಕೊಟ್ಟಂತೆ 33,000 ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ಬೆಳೆ ಅನ್ನೋದು ನಾಶ ಆಗಿದೆ. ಆ ಬೆಳೆಗೆ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಎಕರೆಗೆ 25,000ರಂತೆ ಪರಿಹಾರ ಕೊಡಬೇಕು. ಕೂಡಲೇ ಇನ್ಶೂರೆನ್ಸ್ 100% ರೈತರಿಗೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಇನ್ಶೂರೆನ್ಸ್ನಲ್ಲಿ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದೆ. ರೈತರಿಂದ 200-300 ರೂಪಾಯಿ ಕೇಳಿ ಆ ರೈತರಿಗೆ ಲಾಸ್ ಮಾಡೋಂಥ ಕೆಲಸ ಮಾಡತ್ತಾರ. ಅದನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಪ್ಪಿಸ್ಬೇಕು. ಮತ್ತು ಮೂರನೇದಾಗಿ ದಾಡ್ಗಿ, ಇಂಟೂರು, ನಿಡಬನ್ ಈ ಸೇತುವೆಗಳ ಎತ್ತರ ಹೆಚ್ಚಳ ಮಾಡಬೇಕು. ಆಮೇಲೆ ನಾಲ್ಕನೇದಾಗಿ ಇವತ್ತು BSSK ಏನು ಬಂದಾಗಿದೆ, ಆ BSSK ಉಳಿಸ್ಕೊಳ್ಳೋದು ಖಂಡ್ರೆ ಪರಿವಾರದ ಆದ್ಯ ಕರ್ತವ್ಯ ಇದೆ. ಯಾಕಂದ್ರೆ ನಿಮ್ಮ ಪರಿವಾರನೇ ಮ್ಯಾಗ ಬಂದಿದ್ದು ಆ ಫ್ಯಾಕ್ಟ್ರಿದೇನು. ಆ ಫ್ಯಾಕ್ಟ್ರಿ ನೀವು ಉಳಿಸ್ಕೊಂಡಿಲ್ಲ ಅಂದ್ರೆ ಯಾರೂ ಉಳಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಒಂದು 100 ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಿಂದ ವಿಶೇಷ ಪ್ಯಾಕೇಜ್ ತಂದು ಆ ಕಾರ್ಖಾನೆ ಉಳಿಸ್ಕೋಬೇಕಂತ ಇವತ್ತು ಒಂದು ಸಾಂಕೇತಿಕ ಹೋರಾಟವನ್ನು ಮಾಡಿದ್ದೇವೆ. ನೀವು 15 ದಿನದಲ್ಲಿ ಇದಕ್ಕೆ ಸ್ಪಂದನೆ ಮಾಡದೇ ಇದ್ದರೆ ಮತ್ತೆ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕುವಂಥ ದೊಡ್ಡ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ.
ಸರ್, ಇದು ತಮ್ಮ ಏನು ಜಿಲ್ಲೆ, ಇದು ನಿಮ್ಮ ನವಚೇತನ ಸಮಿತಿ ಏನಿದೆ, ಇಡೀ ಜಿಲ್ಲೆ ತುಂಬ ಕೆಲಸ ಮಾಡ್ತಾ ಅಂತ ಭಾಲ್ಕಿದಾಗ?
ಇಡೀ ಜಿಲ್ಲೆ ಆದ್ಯಂತ. ಅದಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರು. ಇಡೀ ಜಿಲ್ಲೆಯಾದ್ಯಂತ ಮಾಡಬೇಕು ಅವರು. ನನ್ನ ಆಗ್ರಹ ಇದೆ, ನಾವು ಮಾರ್ಗದರ್ಶಕರಿದ್ದೇವೆ ಆ ಸಮಿತಿಗೆ, ಇವರೆಲ್ಲ ಪದಾಧಿಕಾರಿಗಳಿದ್ದಾರೆ. ನಾವು ಕೇವಲ ಅವ್ರು ಏನಾರ ಸಹಾಯ ಕೇಳಿದ್ರೆ ಸಹಾಯ ಕೊಡೋಂಥ ಜನ ಅವರು ಇಡೀ ಜಿಲ್ಲೆ ತುಂಬ ಮಾಡ್ತಾರೆಂಬ ವಿಶ್ವಾಸ ಇದೆ. ಈಗ ಆರಂಭಿಕವಾಗಿ ಅವರು ಸಹಜಿಕವಾಗಿ ಭಾಲ್ಕಿ ತಾಲೂಕಿನವರು ಇದ್ದಾರೆ, ಅವ್ರಿಗೆ ಇಲ್ಲಿ ಅವ್ರ ಶಕ್ತಿ ಇದೆ, ಹಾಗಾಗಿ ಇಲ್ಲಿ ಆರಂಭ ಮಾಡಿದ್ದಾರೆ.
ಸರ್, ಸಚಿವರು ಕೂಡ ಮುಖ್ಯಮಂತ್ರಿ ಭೇಟಿ ಮಾಡಿ ಏನಪ್ಪಾ ಅಂದ್ರೆ ಇಲ್ಲಿ ಎಷ್ಟು ಅಂತ ಅನುದಾನ ಬರ್ಬೇಕಂತ ಅವ್ರು ಮನವಿ ಮಾಡಿದ್ದಾರೆ ಸರ್. ಮನವಿ ಅದಕ್ಕೆ
ನಾನು ಹೇಳಿನಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು 500 ಕೋಟಿ ರೂಪಾಯಿ ಕೇಳಿದ್ದಾರೆ. ನನಗೆ ಭಾಳ ಖುಷಿ ಅನ್ನಿಸ್ತಾ ಅವತ್ತಿನ ದಿನ. ಯಾಕಂದ್ರೆ 500 ಕೋಟಿ ಅಂದ್ರೆ ತಾಲೂಕಿಗೆ 100 ಕೋಟಿ ಬರ್ತದ ಅಂತ. ಬರಲಿ, ನಾವು ಅಷ್ಟೇ ಕೇಳತ್ತಿದ್ದೇವೆ. ಈಗ 33,000 ಇಂಟು 25,000 ಹೊಡೀರಿ ನೀವು, 80-85 ಕೋಟಿ ಆಗ್ತದ. ನಾವು ಹೆಚ್ಚಿಗೆ ಕೇಳ್ತಾ ಇಲ್ಲ, ನಾವು ದುಡ್ಡು ಅನ್ನೆಸೆಸರಿ ಯಾವುದೇ ಗಲತ್ ಕ್ಯಾಲ್ಕುಲೇಷನ್ ಹಾಕ್ತಾ ಇಲ್ಲ. ಅವ್ರು ಕೇಳಿದಂಗೆ ಭಾಲ್ಕಿ ತಾಲೂಕಾಗ 100 ಕೋಟಿ ರೂಪಾಯಿ ತರ್ರಿ, ಮುಖ್ಯಮಂತ್ರಿ ಭೇಟಿ ಮಾಡಿ ಅಂತ ಹೇಳೋದು. ಧನ್ಯವಾದ.